್ರ ವಾತಾವರಣ ನೋಡಿದರೆ ಗೊತ್ತಾಗತ್ತೆ ಯಾರಾದರೂ ಕೇಳಿ ಏನಪ್ಪ ಅಂದರೆ ನಾವೇನೇ ಇರಲ್ಲಪ್ಪ ದೇಶಕ್ಕೆ ನರೇಂದ್ರ ಮೋದಿ ಅಂತ ಹೊಸ ಬೇರೆ ಬೇರೆ ಮಂತ್ರಿಗಳು ಅವ್ರ ವಿರುದ್ಧ ಮಾತಾಡಿದರೆ ಅಲ್ಲಿ ವೆಲ್ಕಮ್ ಮಾಡ್ಕೊಂಡ್ರೆ ಮೋದಿ ಹೆಸರು ಮೇಲೆ ಕಾಂಗ್ರೆಸ್ ಕಾಂಗ್ರೆಸ್ನ ವೆಲ್ಕಮ್ ಇದ್ದಾರೆ ಎಲ್ಲಿ ಮೋದಿ ಅಂತ ಹೇಳ್ತಾರೋ ಅವ್ರಿಗೆ ಕಪಾಳ ಕೊಡಿಬೇಕು ಅಂತ ಎಷ್ಟು ಜನಕ್ಕೆ ಕಪಾಳ ಕೊಡಿತಾರ ಅವರು ಜನತಾ ಪಾರ್ಟಿಯ ಕಾರಜೋಳ ಗೆಲ್ಲಕ್ಕೆ ಯಾವುದೇ ಚಿಂತೆ ಇಲ್ಲ ವಿಚಾರಧಾರೆಗಳ ಮೇಲೆ ಸೈದ್ಧಾಂತಿಕ ಆಧಾರದ ಮೇಲೆ ನಾವು ಮತ ನೀಡಬೇಕು ಅಭಿವೃದ್ಧಿಯ ಆಧಾರದ ಮೇಲೆ ಮತ ನೀಡಬೇಕು ಚಾರ್ಸೋ ಪಾರಲ್ಲಿ ನಮ್ದು ಪಾತ್ರ ಇರಬೇಕು ನಮ್ದು ಭಾಗ ಇರಬೇಕು ನಮ್ದು ಜವಾಬ್ದಾರಿ ಇದೆ ಗೋವಿಂದ ಕಾರಜೋಳ ಶ್ರೀರಕ್ಷೆ ಭಾರತೀಯ ಜನತಾ ಪಾರ್ಟಿಯ ಪ್ರಾಮಾಣಿಕ ಕಾರ್ಯಕರ್ತರು ಕಾರಜೋಳ ಸಾಹೇಬ್ರು ಮಂತ್ರಿಗಳಿದ್ದಾಗ ನಮ್ಮ ಭದ್ರಾ ಮೇಲ್ದಂಡೆಯನ್ನು ರಾಷ್ಟ್ರೀಯ ಯೋಜನೆಯಾಗಿ ಘೋಷಣೆ ಮಾಡ್ಲಿಕ್ಕೆ ಕಾರಣಕರ್ತರ ಗೋವಿಂದ್ ಕಾರಜೋಳ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ಯಾವ ರೀತಿ ಫಲಶೃತಿಗಳಾಗಿದ್ದಾವೆ ಮತ್ತು ಯಾವ ರೀತಿ ತಲುಪಿದೆ ಅನ್ನೋದನ್ನ ಜನ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ ಈ ಕಡೆಯಿಂದ ಕೊಡ್ತಿರೋದು ಮತ್ತೊಂದು ಕಡೆ ಇಸ್ಕೊತಿರೋದು ಅದು ಜನಸಾಮಾನ್ಯರಿಗೂ ಕೂಡ ಗಮನಕ್ಕೆ ಬಂದಿದೆ ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಒಂದು ಗ್ಯಾರಂಟಿ ಕೆಲಸ ಮಾಡಿಲ್ಲ ನಮಗೆ ಹೊಳಲ್ಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿಗಿಂತ ಐವತ್ತು ಸಾವಿರ ಲೀಡ್ಗಳನ್ನು ಕೊಡುವಂತ ವಾತಾವರಣ ಇವತ್ತಿದೆ ಸತ್ಯ ಹೇಳ್ತೇನೆ ಇವತ್ತಿನ ಕಾಂಗ್ರೆಸ್ಸಿನ ನಮ್ಮ ಜಿಲ್ಲೆಯ ಏಳು ಶಾಸಕರು ಮತ್ತು ಮಂತ್ರಿಗಳೇನಿದ್ದಾರೆ ಅವರು ಕ್ಷೇತ್ರಗಳೊಳಗೆ ಹೋಗೋಕೆ ಅಭಿವೃದ್ಧಿ ಪ್ರಶ್ನೆ ಅಭಿವೃದ್ಧಿನ ಮಂತ್ರದಂಡ ಅಲ್ವಾ ಈಗ ಅವರು ಗ್ಯಾರಂಟಿಗಳ್ನ ಕೊಟ್ಟು ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡ್ಕೊಡ್ದೆ ಮತ ಕೇಳಕ್ಕೆ ಹೋಗ್ತಿರ್ಬೇಕಾರೆ ಜನ ಪ್ರಶ್ನೆ ಮಾಡ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರೇ ಕೂಡ ಹೆದರಿಕೆ ಹೆದರಿ ಅಭ್ಯರ್ಥಿಗಳನ್ನು ಹುಡುಕಾಡೇ ಅನಿವಾರ್ಯ ಪರಿಸ್ಥಿತಿ ಒಳಗೆ ಅವ್ರು ಉಳ್ಕಂಡ್ ಆಳು ಉಳಿದ್ರೆ ಉಳಿದೋನೇ ಕೂಡ ಅಂತ ಕ್ಯಾಂಡಿಡೇಟ್ ಮಾಡಿರೋದು ಅವರು ಕೂಡ ಮತ ಕೇಳೋಂಥದ್ರಲ್ಲಿ ಕೂಡ ಭಯ ಪಡ್ತಾರೆ ಗೊತ್ತಿರ ವಾತಾವರಣ ನೋಡಿದರೆ ಗೊತ್ತಾಗತ್ತೆ ಯಾರಾದರೂ ಕೇಳಿ ಏನಪ್ಪ ಅಂದರೆ ನಾವೇನೇ ಇಲ್ಲಪ್ಪ ದೇಶಕ್ಕೆ ನರೇಂದ್ರ ಮೋದಿ ಅಂತ ದೇಶಕ್ಕೆ ನರೇಂದ್ರ ಮೋದಿ ಅವರು ಬೇಕು ಅಂತ ಯಾಕೆ ಬೇಕು ಅಂತಂದರೆ ಬೇರೆ ಬೇರೆ ಡಕಾಣಿಗೂ ತ್ರೀ ಸೆವೆಂಟಿ ಆಗಿರ್ಬೋದು ತ್ರಿ ತ್ರಿವಳಿ ತಲಾಖ್ ಆಗಿರ್ಬೋದು ಈ ಥರದ ಎಲ್ಲ ಸಮುದಾಯಕ್ಕೆ ಒಂದೇ ಸಮುದಾಯಕ್ಕಲ್ಲ ಎಲ್ಲ ಸಮುದಾಯಕ್ಕೂ ಕೂಡ ನರೇಂದ್ರ ಮೋದಿಯವರು ಭ್ರಷ್ಟಾಚಾರ ವಿಚಾರಗಳನ್ನ ನೋಡಿದಾಗ ಅವ್ರು ಯಾರು ಪ್ರಶ್ನೆ ಮಾಡೋಕ್ಕೆ ಬರೋದಿಲ್ಲ ಅವ್ರು ಪ್ರಶ್ನೆ ಮಾಡೋದೇನು ಅಂತಂದರೆ ವಿದೇಶಿ ಪ್ರವಾಸ ಆ ರೀತಿಯ ಪ್ರವಾಸಗಳನ್ನು ನೋಡಿ ಯಾಕಂದರೆ ಬೇರೆ ಬೇರೆ ಮಂತ್ರಿಗಳು ಅವ್ರ ವಿರುದ್ಧ ಮಾತಾಡಿದರೆ ಅಲ್ಲಿ ವೆಲ್ಕಮ್ ಮಾಡ್ಕೊಂಡ್ರೆ ಮೋದಿ ಹೆಸರು ಮೇಲೆ ಕಾಂಗ್ರೆಸ್ ಕಾಂಗ್ರೆಸ್ನ ವೆಲ್ಕಮ್ ಮಾಡ್ಕೊಳ್ತಾಯಿದಾರೆ ಅವ್ರು ಅವ್ರ ಬಗ್ಗೆ ಮಾತಾಡಿದ್ರು ಬರೀ ಮಾತಾಡಿದರೆ ಅಷ್ಟೇ ಎಲ್ಲಿ ಅವರು ಮಂತ್ರಿ ಒಬ್ಬರು ಹೇಳಿದರೆ ಅಂತ ಎಲ್ಲಿ ಮೋದಿ ಅಂತ ಹೇಳ್ತಾರೋ ಅವ್ರಿಗೆ ಕಪಾಳ ಕೊಡಿಬೇಕು ಅಂತ ಎಷ್ಟು ದಿನ ಕಪಾಳ ಕೊಡಿತಾರೆ ಅವರು ಓದೋದ ಹತ್ರ ಅಲ್ಲ ಅವ್ರ ಪಾರ್ಟಿ ಕಾರ್ಯಕ್ರಮದಲ್ಲಿ ಮೋದಿ ಭಕ್ತರು ಎದ್ದು ಮೋದಿ ಮೋದಿ ಅಂತ ಕೂಗಿದಾಗ ಯಾರು ಎಷ್ಟು ದಿನ ಕಪಾಳ ಕೊಡಿತಾರೆ ಆ ಥರ ಪ್ರೇರಣಾದಾಯಕವಾಗಿ ಹೇಳಿದ್ರು ಅವ್ರು ಪ್ರೇರಣೆ ಅದು ಅದೆಲ್ಲ ಅಂಥವು ಕೂಡ ಮೀರಿ ಕೂಡ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟವಾಗಿ ಹೇಳ್ತೀನಿ ನಮ್ಮ ಜಿಲ್ಲೆಯೊಳಗೆ ನಮ್ಮ ಜಿಲ್ಲೆ ಒಳಗೆ ಅಭಿವೃದ್ಧಿ ಮಾಡಿಲ್ಲ ಮತ ಕೇಳೋಕ್ಕಾಗಿಲ್ಲ ಆಗಿಲ್ಲ ಹಾಗಾಗಿ ಇಲ್ಲೂ ಕೂಡ ತಟಸ್ಥವಾಗಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಮಾತ್ರ ಯಾವುದೇ ನಾಯಕರು ಇಲ್ದಿದ್ರು ಕೂಡ ಚಿತ್ರದುರ್ಗಕ್ಕೆ ಇತಿಹಾಸ ಸೃಷ್ಟಿ ನೀವೇನು ಹೇಳಿದ್ರಲ್ಲ ಅವರು ಏಳು ಜನ ಕಾಂಗ್ರೆಸ್ ಇದ್ದಾಗ ಕಾಂಗ್ರೆಸ್ ಗೆಲ್ಲತ್ತೆ ಮ ಏಳು ಜನ ಬಿ ಜೆ ಪಿ ಇದ್ದಾಗ ಬಿ ಜೆ ಪಿ ಗೆಲ್ಲತ್ತೆ ಅಂತೇಳಿ ಈ ಸರಿ ಅದಕ್ಕೆ ತದ್ವಿರುದ್ಧವಾಗಿ ಅದರ ಯಾರು ಕೂಡ ಆಶ್ಚರ್ಯ ಪಡೋ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕಾರಜೋಳ ಅವರು ಗೆಲ್ತಾರೆ ಗೆಲ್ಲಕ್ಕೆ ಯಾವುದೇ ಚಿಂತನೆ ಇಲ್ಲ ಬೇಕಾದರೆ ಅದು ಹೇಳಿದಲ್ಲ ಕಾಂಗ್ರೆಸ್ಸಿನ ಸಾಂಪ್ರದಾಯಿಕ ಮತಗಳು ಕೂಡ ಇವತ್ತು ಇವ್ರ ಪರವಾಗಿ ಕೆಲಸ ಮಾಡಿ ಪಾರ್ಲಿಮೆಂಟ್ ಚಿತ್ರದುರ್ಗ ಎಲ್ಲ ಮತದಾರರ ಹತ್ರ ಬೇಡ್ಕೊಳೋ ಅಂಥದ್ದು ನಾವು ವಿಚಾರಧಾರೆಗಳ ಮೇಲೆ ಸೈದ್ಧಾಂತಿಕ ಆಧಾರದ ಮೇಲೆ ನಾವು ಮತ ನೀಡಬೇಕು ಅಭಿವೃದ್ಧಿಯ ಆಧಾರದ ಮೇಲೆ ಮತ ನೀಡಬೇಕು ನಮ್ಮ ಜಿಲ್ಲೆ ಭಾರತೀಯ ಜನತಾ ಪಾರ್ಟಿಯ ನ ಕ ಗೋವಿಂದ ಗೆದ್ದಿದ ತಕ್ಷಣವೇ ಕಾ ಕೇಂದ್ರದಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳಾಗ್ತಾರೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಏನು ಹಣ ಬಿಡುಗಡೆ ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ಮಾಡ್ತಾರೆ ತಮ್ಮೆಲ್ಲ ಮುಖಾಂತರ ಯೋಚನೆ ಮಾಡೋದು ಅಭಿವೃದ್ಧಿ ಹೆಸರಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ನರೇಂದ್ರ ಗೋವಿಂದ್ ಕಾರಜೋಳ ಅವರಿಗೆ ಮಾತಾಡಿರೋ ಮುಖಾಂತರ ನರೇಂದ್ರ ಮೋದಿಯವರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ಚಾರ್ಸೋ ಪಾರ್ರಲ್ಲಿ ನಮ್ಮದು ಪಾತ್ರ ಇರಬೇಕು ನಮ್ಮದು ಭಾಗ ಇರಬೇಕು ನಮ್ಮದು ಜವಾಬ್ದಾರಿ ಇದೆ ಅನ್ನೋವಂಥದ್ದನ್ನು ಎಲ್ಲರಿಗೂ ಕೈ ಮುಗಿದು ಅವ್ರ ಹತ್ರ ನಾನು ಬೇಡ್ಕೊಳ್ತೀನಿ ಗೋವಿಂದ ಕಾರಜೋಳವ್ರ ಶ್ರೀರಕ್ಷೆ ಭಾರತೀಯ ಜನತಾ ಪಾರ್ಟಿಯ ಪ್ರಾಮಾಣಿಕ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತ ಜೊತೆಗೆ ಅವರು ಒಂದು ಸಮುದಾಯದ ದೊಡ್ಡ ಶಕ್ತಿಯಾಗಿರೋದ್ರಿಂದ ಮತ್ತು ನರೇಂದ್ರ ಮೋದಿಯವರ ಕಾರ್ಯಗಳು ಮತ್ತು ಯಡಿಯೂರಪ್ಪನವರ ಆಶೀರ್ವಾದ ಇವೆಲ್ಲವೂ ಸೇರಿ ಭಾರತೀಯ ಜನತಾ ಪಾರ್ಟಿಯ ಗೋವಿಂದ ಕಾರಜೋಳ ಅವರು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಗೆಲ್ಲಕ್ಕೆ ಯಾವುದೇ ರೀತಿಯಾದ ಇವೇ ಮಾನದಂಡಗಳಾಗುತ್ತೆ ಸರ್ ನೋಡಿ ಬಿ ಜೆ ಪಿ ಪಕ್ಷದ ಕೊಡುಗೆ ಏನು ಅಂತ ಕೇಳಿದರೆ ಇವತ್ತು ಕಾರಜೋಳ ಸಾಹೇಬರು ಮಂತ್ರಿಗಳಿದ್ದಾಗ ನಮ್ಮ ಭದ್ರಾ ಮೇಲ್ದಂಡೆಯನ್ನು ರಾಷ್ಟ್ರೀಯ ಯೋಜನೆಯಾಗಿ ಘೋಷಣೆ ಮಾಡಲಿಕ್ಕೆ ಕಾರಣಕರ್ತರ ಗೋವಿಂದ ಕಾರಜೋಳ ಅವರು ಗೋವಿಂದ ಕಾರಜೋಳವರು ರೈಲ್ವೆ ಅಪ್ಗ್ರೇಡ್ ಮಾಡಲಿಕ್ಕೆ ನಮ್ಮ ಹಿಂದಿನ ಬ ನಾರಾಯಣ ಅವರ ಕಾರಣಗಳು ಮತ್ತು ದಾವಣಗೆರೆಯಿಂದ ಬೆಂಗಳೂರಿಗೆ ಹೋಗಿ ರೈಲ್ವೆ ಅಭಿವೃದ್ಧಿಪಡಿಸಲಿಕ್ಕೆ ನಮ್ಮ ನಾರಾಯಣ ಅವರ ಕಾರಣ ಹೀಗೆ ಹತ್ತು ಹಲವಾರು ಕೆಲಸಗಳನ್ನು ಮಾಡಿದರೆ ಜಲ್ ಜೀವನ್ ಮಿಷನ್ ಬಂದದೆ ಆಯುಷ್ಮಾನ್ ಬಂದದೆ ನನಗೂ ಕೂಡ ಇಪ್ಪತ್ತೇಳು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದ ರೈತರ ಇದು ಮಾಡಬೇಕು ಅದು ನನಗೂ ಕೂಡ ತಲುಪಿದೆ ಸೊ ನನ್ನಂಥ ಸಾವಿರಾರು ಜನ ಲಕ್ಷಾಂತರ ಜನಕ್ಕೆ ತಲುಪಿರೋದ್ರಿಂದ ಅದು ಭಾರತೀಯ ಜನತಾ ಪಾರ್ಟಿ ಕೊಡುಗೆನೆ ಹಾಗಾಗಿ ನಮಗೆ ಆ ಮಾನದಂಡಗಳ ಮೇಲೆ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ ಅನ್ನುವಂಥ ನಂಬಿಕೆ ಮೇಲೆ ನರೇಂದ್ರ ಮೋದಿ ಹೆಸರಲ್ಲಿ ನೂರಕ್ಕೆ ನೂರು ಗೆಲ್ಲುತ್ತೆ ಅನ್ನೋದು ಯಾವುದೇ ರೀತಿ ಅನುಮಾನ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳು ಯಾವ ರೀತಿ ಫಲಶೃತಿಗಳಾಗಿದ್ದಾವೆ ಮತ್ತು ಯಾವ ರೀತಿ ತಲುಪಿದೆ ಅನ್ನೋಂಥದ್ದನ್ನು ಜನ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀವಿ ಆದರೆ ಗ್ಯಾರಂಟಿ ಯೋಜನೆಗಳ ಜೊತೆಗೆ ಗ್ಯಾರಂಟಿ ಯೋಜನೆಗಳು ಕೆಲಸ ಮಾಡೋದಿಲ್ಲ ಅನಿವಾರ್ಯ ಪರಿಸ್ಥಿತಿ ಒಳಗೆ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಆಡಳಿತ ವಿರೋಧ ಅಲೆ ಒಳಗೆ ಅವ್ರು ಬಂದಿದ್ದೇ ಹೊರತಾಗಿ ಆ ನಿಟ್ಟಿನೊಳಗೆ ನಮ್ಮಲ್ಲೂ ಕೂಡ ಹೊಂದಾಣಿಕೆ ಇಲ್ಲದರ ಪ್ರತಿಫಲ ಅದಾಗಿದೆ ಅದೇ ಗ್ಯಾರಂಟಿ ಯಾವುದೇ ಕಾರಣಕ್ಕೂ ಕೆಲಸ ಮಾಡೋದಿಲ್ಲ ಒಂದು ಮರವಿನ ಕಾಯಿಲೆ ಇರುತ್ತೆ ಅದು ನಿರಂತರವಾಗಿ ನಮ್ಮದೇ ಹಣ ಸಾಲ ಮಾಡಿಕೊಡ್ತಿರೋದು ಒಂದು ಕಡೆಯಿಂದ ಕೊಡ್ತಿರೋದು ಮತ್ತೊಂದು ಕಡೆ ನಿಸ್ಕೊತಿರೋದು ಅದು ಜನಸಾಮಾನ್ಯರಿಗೂ ಕೂಡ ಗಮನಕ್ಕೆ ಬಂದಿದೆ ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಒಂದು ಗ್ಯಾರಂಟಿ ಕೆಲಸ ಮಾಡೋದಿಲ್ಲ ಇದು ಇತಿಹಾಸ ಈ ಬಾರಿ ಬದಲಾವಣೆ ಆಗುತ್ತೆ ಪ್ರತಿ ಬಾರಿ ಚಿತ್ರದುರ್ಗ ಜಿಲ್ಲೆಯೊಳಗೆ ಪಾರ್ಲಿಮೆಂಟ್ ಚುನಾವಣೆ ಅಂಥ ಸಂದರ್ಭ ಬಂದಾಗ ಮೂರು ಜನ ಕಾಂಗ್ರೆಸ್ನವರಿದ್ದಾಗ ಒಬ್ಬ ಭಾರತೀಯ ಜನತಾ ಪಾರ್ಟಿಯವರಿದ್ದಾಗ ಕಾಂಗ್ರೆಸ್ನವ್ರು ಗೆದ್ದಿದ್ದಾರೆ ಒಬ್ಬರು ಕಾಂಗ್ರೆಸ್ನವರಿದ್ದಾಗ ಏಳು ಜನ ಭಾರತೀಯ ಜನತಾ ಪಾರ್ಟಿಯವರಿದ್ದಾಗ ಬಿ ಜೆ ಪಿ ಗೆದ್ದಿದೆ ಕಾಂಗ್ರೆಸ್ ಈ ಥರ ಈ ಥರ ವಾತಾವರಣಗಳು ತಲಾಂತರ ಬಂದಿದೆ ಆದರೆ ಈ ಬಾರಿ ಈ ಬಾರಿ ವಿಶೇಷವಾಗಿ ಏನಂತಂದರೆ ನರೇಂದ್ರ ಗೋವಿಂದ ಕಾರಜೋಳ ಅಭ್ಯರ್ಥಿ ಆಗಿರೋದ್ರಿಂದ ಒಂದು ಸಾಂಪ್ರದಾಯಿಕ ಮತಗಳು ನಾಲ್ಕು ಲಕ್ಷಕ್ಕೂ ಹೆಚ್ಚಿರೋದ್ರಿಂದ ಇವರು ಆ ಸಮುದಾಯದ ರಾಜ್ಯ ನಾಯಕರು ಮತ್ತು ಈ ಬಾರಿ ಗೆದ್ದಂಥ ಸಂದರ್ಭದಲ್ಲಿ ನಾವು ಮತ ಕೊಡ್ತಿರೋವಂಥದ್ದು ಕೇಂದ್ರ ಮಂತ್ರಿ ಆಗಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರುತ್ತೆ ನರೇಂದ್ರ ಮೋದಿಯವರ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುತ್ತೆ ಅನ್ನೋಂಥದ್ದು ಯಾರನ್ನು ಕೇಳಿದ್ರು ಆ ಥರದ ವಾತಾವರಣ ಇರೋದ್ರಿಂದ ನಮ್ಮ ಜಿಲ್ಲೆಗೆ ಭದ್ರಾ ಮೇಲ್ದಂಡೆ ಯೋಜನೆ ಬರಬೇಕಾಗಿತ್ತು ಮತ್ತು ಹಣ ಬಿಡುಗಡೆ ಆಗಬೇಕಾದ್ರಿಂದ ಗೋವಿಂದ ಕಾರಜೋಳವರು ರಾಜ್ಯ ನಾಯಕರಾಗಿರೋದ್ರಿಂದ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡು ನಮ್ಮ ಕೆಲಸಗಳು ಆಗ್ತವೆ ಅನ್ನೋ ಕಾರಣಕ್ಕೋಸ್ಕರ ಜನ ಎಲ್ಲರೂ ತೀರ್ಮಾನ ಮಾಡಿದರೆ ಈ ಬಾರಿ ಗೋವಿಂದ ಕಾರಜೋಳನ ಪಾರ್ಲಿಮೆಂಟಿಗೆ ಚುನಾವಣೆ ಮಾಡಬೇಕು ದೇಶಕ್ಕೆ ನರೇಂದ್ರ ಮೋದಿಯವ್ರ ಪ್ರಧಾನಮಂತ್ರಿ ಮೂರನೇ ಬಾರಿ ಮಾಡಬೇಕು ಅನ್ನೋಂಥ ಸಂಕಲ್ಪ ಯೋಚನೆ ತೀರ್ಮಾನ ಮಾಡಿರೋದ್ರಿಂದ ಸಾಂಪ್ರದಾಯಿಕ ಏನು ಕಾಂಗ್ರೆಸ್ಸಿನ ಸಾಂಪ್ರದಾಯಿಕ ಓ ಮತಗಳಿದ್ದು ಭಾಗಶಃ ಎಪ್ಪತ್ತೈದು ಪರ್ಸೆಂಟು ಮತ್ತು ಗೋವಿಂದ ಗೋವಿಂದ ಕಾರಜೋಳ ಅವರಿಗೆ ಬರೋದರಿಂದ ನೂರಕ್ಕೆ ನೂರು ಈ ಬಾರಿ ಹೊಸ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ನಾಯಕರ ಗೆಲ್ಲುತ್ತೆ ಗೋವಿಂದ್ ಕಾರಜೋಳ ಪಾರ್ಲಿಮೆಂಟ್ ಆಗ್ತಾರೆ ಕೇಂದ್ರ ಮಂತ್ರಿಗಳಾಗ್ತಾರೆ ಅದರಲ್ಲಿ ಯಾವುದೇ ಸಂಶಯಗಳ ಯಾವ ವ್ಯಕ್ತಿಯನ್ನು ಕೇಳಿದರೂ ಕೂಡ ಇದೇ ಉತ್ತರಿಸುವಂಥ ವಾತಾವರಣ ನಮ್ಮ ಜಿಲ್ಲೆಯಲ್ಲಿ ಇದೆ ನಾವು ಭಾರತೀಯ ಜನತಾ ಪಾರ್ಟಿ ಹಿಂದಿದ್ದ ಭಾರತೀಯ ಜನತಾ ಪಾರ್ಟಿ ಈಗಿರುವ ಭಾರತೀಯ ಜನತಾ ಪಾರ್ಟಿಗೂ ಭಾಳಷ್ಟು ವ್ಯತ್ಯಾಸಗಳಿದೆ ಹಿಂದೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ ಕೊಡ್ತಾ ಇದ್ದಿದ್ದು ಬೇರೆ ಪಾರ್ಟಿ ಸರಿ ಇಲ್ಲ ಅನಿವಾರ್ಯ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಈ ಹಿಂದೆ ಭಾರತೀಯ ಜನತಾ ಪಾರ್ಟಿಗೆ ಮತ ಕೊಡೋ ಕಾಲ ಹಿಂದಿತ್ತು ಆದರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೇಕು ಭಾರತೀಯ ಜನತಾ ಪಾರ್ಟಿ ಆಲ್ಟರ್ನೇಟ್ ಇಲ್ಲ ಇದೇ ನಮ್ಮ ಭಾರತೀಯ ಜನತಾ ಪಾರ್ಟಿ ದೇಶದ ಅಭಿವೃದ್ಧಿ ಮತ್ತು ದೇಶದ ವಿಷಯವಾಗಿ ಈ ಭಾರತೀಯ ಜನತಾ ಪಾರ್ಟಿ ಬೇಟೆ ಇಲ್ಲ ಬೇ ಬೇರೆ ಇಲ್ಲ ಅನಿವಾರ್ಯವಾಗೂ ಕೂಡ ಭಾರತೀಯ ಜನತಾ ಪಾರ್ಟಿನೇ ಒಪ್ಕೋಬೇಕು ಅನ್ನೋಂಥ ಸ್ಥಿತಿ ಈ ದೇಶದಲ್ಲಿ ಇರ್ತಕ್ಕಂಥದ್ದು ಅದರಲ್ಲೂ ವಿಶೇಷವಾಗಿ ಭಾರತ್ ಚಿತ್ ಚಿತ್ರದುರ್ಗ ಎಸ್ಸಿ ರಿಸರ್ವ್ ಕಾನ್ಸ್ಟೆನ್ಸಿಯಲ್ಲಿ ಕಳೆದ ಬಾರಿಗಿಂತಲೂ ಕೂಡ ಹೆಚ್ಚಿನ ಮತ ಈ ಬಾರಿ ಬರ್ತಾ ಬರುತ್ತೆ ನಮಗೆ ಹೊಳಲ್ಕೆರೆ ಒಳ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ಬಾರಿಗಿಂತ ಐವತ್ತು ಸಾವಿರ ಲೀಡುಗಳನ್ನು ಕೊಡುವಂಥ ವಾತಾವರಣ ಇವತ್ತಿದೆ ಇಲ್ಲಿ ಯಾವ ವ್ಯಕ್ತಿಯ ಜೊತೆ ಮತ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಮೂರು ಮಂತ್ರದಂಡಗಳಿದ್ದಾವೆ ಒಂದು ಯಡಿಯೂರಪ್ಪನ ಮಂತ್ರದಂಡ ಮತ್ತೊಂದು ಭಾರತೀಯ ಜನತಾ ಪಾರ್ಟಿಯ ಮಂತ್ರದಂಡ ಮತ್ತೊಂದು ವಿಶೇಷವಾಗಿ ನರೇಂದ್ರ ಮೋದಿಯ ಮಂತ್ರದಂಡ ಈ ಮೂರು ಮಂತ್ರದಂಡದಲ್ಲಿ ಮತಗಳಿರೋದು ಹೊರತು ಯಾವುದೇ ದಂಡದಲ್ಲಿ ಮತಗಳಿಲ್ಲ ಹಾಗಾಗಿ ಕಳೆದ ಬಾರಿ ಈ ಒಂದು ಸಮುದಾಯದ್ದು ಸಾಂಪ್ರದಾಯಿಕ ಕಾಂಗ್ರೆಸ್ ಮತಗಳೇನಿದ್ದಾವೆ ಅವು ಸಹ ಈ ಬಾರಿ ಇಡೀ ಜಿಲ್ಲೆ ಒಳಗೆ ಎಪ್ಪತ್ತೈದು ಪರ್ಸೆಂಟ್ ಭಾರತೀಯ ಜನತಾ ಪಾರ್ಟಿ ಒಳಗೆ ಭಾರತೀಯ ಜನತಾ ಪಾರ್ಟಿ ಮತ ನೀಡೋದ್ರಿಂದ ಈ ಬಾರಿ ಕಳೆದ ಬಾರಿಗಿಂತಲೂ ಕೂಡ ಹೆಚ್ಚಿನ ಮತಗಳ ಅಂತರದಿಂದ ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ ಅನ್ನೋವಂಥದ್ದನ್ನು ಯಾವುದೇ ಸಂಶಯವಿಲ್ಲದಂಗೆ ಹೇಳ್ಬೋದು ಇವತ್ತು ದೇಶದಲ್ಲಾಗಿರ್ಬೋದು ಭಾರತ್ ಪ್ರಧಾನಮಂತ್ರಿ ಅಂತ ಕೇಳಿದರೆ ಹಿಂದೆಲ್ಲ ಪ್ರಧಾನಮಂತ್ರಿ ಅಂತ ಕೇಳಿದರೆ ಬರೀ ಡೆಲ್ಲಿಗೆ ಮಾತ್ರ ಸೀಮಿತ ಆಗಿರೋ ವಾತಾವರಣವಿತ್ತು ಇವತ್ತು ಹಂಗಲ್ಲ ಮನೆಯ ನೀರು ಬಿಡೋದ್ರಿಂದ ಹಿಡಿದು ಪ್ರತಿಯೊಂದು ವಿಷಯದಲ್ಲಿ ನರೇಂದ್ರ ಮೋದಿಯವರನ್ನ ನಾವು ಅವಲಂಬಿಸಿ ಅವಲಂಬಿಸಿ ಪ್ರಧಾನಮಂತ್ರಿ ಹುದ್ದೆಗೂ ಕೂಡ ಇಷ್ಟು ದೊಡ್ಡ ಜವಾಬ್ದಾರಿಗಳಿದೆ ಅನ್ನೋಂಥದ್ದನ್ನು ತೋರಿಸ್ಕೊಟ್ಟು ತೋರಿಸ್ಕೊಟ್ಟಂಥ ಒಬ್ಬರು ಪ್ರಧಾನಿ ಅಂದರೆ ಅದು ನರೇಂದ್ರ ಮೋದಿಯವರು ಇವತ್ತು ಹಿಂದೆಲ್ಲ ನಾವು ಭಾರತೀಯ ಜನತಾ ಪಾರ್ಟಿ ಪರ ಮತ ಕೇಳುವಂಥ ಸಂದರ್ಭ ಬಂದಾಗ ವಿರೋಧ ಪಕ್ಷದ ಭ್ರಷ್ಟಾಚಾರಗಳನ್ನು ಅವರ ಕುತಂತ್ರಗಳನ್ನು ಇಟ್ಕೊಂಡು ನಾವು ಚುನಾವಣೆ ಮಾಡ್ತಿದ್ವಿ ಎರಡು ಸಾವಿರದ ಹನ್ನೊಂದರಲ್ಲಿ ನಾವು ಚುನಾವಣೆ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರದ ಯು ಪಿ ಎ ಸರ್ಕಾರದ ಹಗರಣಗಳನ್ನು ಕುರಿತು ಕಾಲುಡೆಗೆ ಜಾತ್ರೆಗಳನ್ನು ಮಾಡೋ ಮುಖಾಂತರ ಅಭಿಯಾನಗಳನ್ನು ಮಾಡೋ ಮುಖಾಂತರ ಟೂ ಜಿ ಸ್ಪೆಕ್ಟ್ರಮ್ ಹಗರಣ ಒಲಂಪಿಕ್ ಹಗರಣ ಕಲ್ಲಿದ್ದಲು ಹಗರಣ ಈ ಥರದ ಹಗರಣಗಳನ್ನು ಕುರಿತು ನಮಗೆ ಭಾರತೀಯ ಜನತಾ ಪಾರ್ಟಿ ಮತ ಕೇಳುವಂಥ ವಾತಾವರಣವಿತ್ತು ಇತ್ತು ಇವತ್ತು ವಿರೋಧ ಪಕ್ಷದವರು ಮತ ಕೇಳ್ತಿದ್ದಾರೆ ಯಾವುದನ್ನು ಆಧಾರ ಇಟ್ಕೊಂಡು ಮತ ಕೇಳ್ತಿದ್ದಾರೆ ಅಂದರೆ ನರೇಂದ್ರ ಮೋದಿಯವರು ಅಣಬೆ ತಿಂತಾರೆ ಅಂತ ನರೇಂದ್ರ ಮೋದಿಯವರು ಒಳ್ಳೆಯ ವಿತ್ತ ಬಟ್ಟೆಗಳನ್ನು ಹಾಕ್ತಾರೆ ಅಂತ ನರೇಂದ್ರ ಮೋದಿಯವರು ವಿದೇಶ ಪ್ರವಾಸ ಮಾಡ್ತಾರೆ ಅಂತ ಆದರೆ ಯಾಕೆ ಆ ಪ್ರ ವಿಚಾರಗಳನ್ನು ಹೇಳ್ತಾರೆ ಅಂದರೆ ಅವರಿಗೆ ಭ್ರಷ್ಟಾಚಾರ ಆಗಲಿ ಮತ್ತು ಬೇರೆ ಒಂದು ಆರೋಪ ಮಾಡುವಂಥ ಯಾವುದೇ ವಸ್ತುಗಳು ಇಲ್ಲದ ಕಾರಣಕ್ಕೋಸ್ಕರ ನರೇಂದ್ರ ಮೋದಿಯವರ ಆಡಳಿತ ಸ್ವಚ್ಛವಾಗಿದೆ ಅನ್ನುವಂಥ ಸಂದೇಶವನ್ನು ಕೊಡೋಕ್ಕೋಸ್ಕರ ಅವರು ಆ ರೀತಿಯ ವಿಷಯಗಳನ್ನ ಇಟ್ಕೊಂಡು ಚುನಾವಣೆ ಮಾಡ್ತಾರೆ ಅದು ಯಾವುದೇ ಕಾರಣಕ್ಕೂ ಪ್ರತಿಫಲ ಕೊಡೋದಿಲ್ಲ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಏನು ಚಾರ್ ಸೋ ಪಾರ್ ಅಂತ ಏನು ಅಂತೇವೆ ಹಂಡ್ರೆಡ್ ಪರ್ಸೆಂಟ್ ಆ ಚಾರ್ಸೋ ಪಾರ್ನೊಳಗೆ ಚಿತ್ರದುರ್ಗ ಜಿಲ್ಲೆಯೂ ಕೂಡ ಒಂದಾಗಿರುತ್ತೆ